ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ರೊಟ್ಟಿ ಜೊತೆ ಬಡಿಸುವಂತಹ ರುಚಿಕರವಾಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಇದು ಯಾವುದೇ ಪರ್ಟಿಕ್ಯುಲರ್ ಸ್ಟೈಲ್ ಅಂತ ನಾನು ಹೇಳಲ್ಲ, ನಾನು ಮಾಡುವಂತಹ ವಿಧಾನವನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದನ್ನು ಆ್ಯಕ್ಚುಲಿ ಅನ್ನದ ಜೊತೆ ಸಹ ಕಲಸಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರುವಂತಹ ಈ ಬದನೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮೊದಲಿಗೆ ಒಂದು ಎರಡು ಟೇಬಲ್ ಚಮಚದಷ್ಟು ಶೇಂಗಾ ಬೀಜವನ್ನು ಬಣ್ಣ ಬದಲಾಗಬೇಕು, ಅದು ಗರಿ ಗರಿ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಹಸಿ ಹಸಿಯಾಗಿ ಮಾಡ್ಕೋಬೇಡಿ, ಸ್ವಲ್ಪ ಚೆನ್ನಾಗಿ ಕೆಂಪಗೆ ಇದನ್ನು ಹುರ್ಕೋಬೇಕಾಗತ್ತೆ. ಶೇಂಗಾ ಹುರಿದಾದ ನಂತರ ಇದಕ್ಕೆ ಎರಡು ಚಮಚದಷ್ಟು ಉಚ್ಚೆಳ್ಳು ಅಥವಾ ಗುರೆಳ್ಳನ್ನು ತೊಗೊಂಡಿದ್ದೀನಿ. ಇದು ಇದ್ದರೆ ಖಂಡಿತ ಇದನ್ನೇ ಹಾಕಿ, ಇದು ಇಲ್ಲ ಅಂತಾದರೆ ನೀವು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ಬೋದು, ತೊಂದರೆ ಇಲ್ಲ. ಎಳ್ಳು ಸಹ ಬಿಸಿ ಬಾಣಲೆಗೆ ಹಾಕಿದ ತಕ್ಷಣ ಚಟ್ಪಟ್ ಅಂತ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಹುರ್ಕೊಳ್ಳಿ ಎಲ್ಲದನ್ನು, ಹಸಿ ಹಸಿ ಇದ್ದರೆ ಚೆನ್ನಾಗಾಗಲ್ಲ. ನಂತರ ಒಂದು ಕಪ್ಪಿನಷ್ಟು ಅಂದರೆ ಒಂದು ಮೂರು ಟೇಬಲ್ ಚಮಚದಷ್ಟು ಒಣ ಕೊಬ್ಬರಿ ತುರಿ ಇದೆ, ಅದನ್ನು ಫ್ಲೇಮನ್ನು ಆಫ್ ಮಾಡಿ ಬಿಸಿ ಬಾಣಲಿಲೇ ಒಂದೆರಡು ನಿಮಿಷ ಹಾಗೆ ಬಿಡ್ತೇನೆ. ಕೊಬ್ಬರಿ ಸಹ ಹಸಿ ವಾಸನೆ ಹೋಗಿ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಇವಾಗ ಕೊಬ್ಬರಿ ತುರಿಯನ್ನು ಸಹ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಈಗ ಅದೇ ಪ್ಯಾನಿಗೆ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಹೆಚ್ಚಿದಂತಹ ಎರಡು ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ನೀವು ಇಲ್ಲಿ ಈರುಳ್ಳಿ ಪ್ರಮಾಣವೆಲ್ಲ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು, ಗೊಜ್ಜು ಥರ ಇರಬೇಕು ಪಲ್ಯ ಅಂತ ಆದರೆ. ನಂತರ ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಹೆಚ್ಚಿರುವಂತಹ ಶುಂಠಿ, ಮೂರು ಲವಂಗ ಹಾಕ್ತಾ ಇದ್ದೀನಿ, ಒಂದು ಮೂರು ತುಂಡಿನಷ್ಟು ಚಕ್ಕೆಯನ್ನು ಸೇರಿಸ್ಬಿಟ್ಟು ಎಲ್ಲದ್ರದ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ನಮಗೆ ರುಬ್ಲಿಕ್ಕಿದೆ, ಹಾಗಾಗಿ ಚೆನ್ನಾಗಿ ಹುರ್ಕೊಂಡ್ರೆ ರುಚಿ ಸಹ ತುಂಬಾ ಚೆನ್ನಾಗಿರುತ್ತೆ. ಇದಿವಾಗ ತಣ್ಣಗಾಗಲಿ, ಫ್ಲೇಮನ್ನು ಆಫ್ ಮಾಡಿದ್ದೀನಿ. ತಣ್ಣಗಾದ್ಮೇಲೆ ರುಬ್ಬೋಣ. ಅಷ್ಟರೊಳಗೆ ನಾನಿಲ್ಲಿ ಹುರಿದಂತಹ ಶೇಂಗಾ, ಎಳ್ಳು, ಕೊಬ್ಬರಿಯನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ತರಿ ತರಿಯಾಗಿ, ತುಂಬ ನೈಸ್ ಪೌಡರ್ ಆಗೋದು ಬೇಡ, ಈ ರೀತಿ ಹುರ್ಕೊಂಡಿದ್ದೀನಿ. ಅದು ತೀರಾ ಎಣ್ಣೆ ಬಿಟ್ಕೊಳ್ಳೋ ತನಕ ರುಬ್ಕೊಳ್ಳೋದು ಬೇಡ. ಅದೇ ಬ ಮಿಕ್ಸರ್ ಜಾರಿಗೆ ಹುರಿದಂತಹ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಶುಂಠಿ ಮಿಶ್ರಣವನ್ನು ಸೇರಿಸಿ ಅರ್ಧ ಚಮಚದಷ್ಟು ಅರಿಶಿಣ, ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಪುಡಿ ಅಥವಾ ಧನಿಯಾ ಪುಡಿ, ಖಾರಕ್ಕೆ ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿ. ಈಗ ನಿಮ್ಮ ಮನೇಲಿ ಎಷ್ಟು ಖಾರ ಬೇಕಾಗುತ್ತೆ ಅಂತ ನೋಡಿಕೊಂಡು ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪುಡಿ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಹುಣಸೆ ಹಣ್ಣನ್ನು ಹಾಕಿ ಚೂರು ನೀರನ್ನು ಹಾಕಿ ಒಂದು ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಳಿ. ಇಲ್ಲಿ ನಾನು ಬೆಲ್ಲ ಹಾಕಿರುವಂತಹ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೂರೇ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ಳಿ. ಇದನ್ನು ನೀವು ತುಂಬ ತೆಳು ಮಾಡಿಕೊಂಡ್ರೆ ಬದನೆಕಾಯಿಗೆ ತುಂಬಲಿಕ್ಕೆ ಕಷ್ಟ ಆಗುತ್ತೆ. ಈಗ ಎಳ್ಳು ಮತ್ತು ಶೇಂಗಾದ ಪುಡಿ ಏನಿದೆ ಅದಕ್ಕೆ ರುಬ್ಬಿರುವಂತಹ ಮಿಶ್ರಣವನ್ನು ಸೇರಿಸ್ಕೊಂಡು ಇದಕ್ಕೆ ನಾನಿವಾಗ ಒಂದು ಹೆಚ್ಚಿರುವಂತಹ ಸಣ್ಣ ಈರುಳ್ಳಿಯನ್ನು ಸಹ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ರೆಡಿ ಮಾಡ್ಕೋತೀನಿ. ಇದನ್ನು ನಮಗೆ ಬದನೆಕಾಯಿಗೆ ಮಸಾಲೆಯನ್ನು ತುಂಬಲಿಕ್ಕಿದೆ. ಈ ಮಸಾಲೆನೇ ಬದನೆಕಾಯಿಗೆ ಒಳ್ಳೆ ರುಚಿಯನ್ನು ಕೊಡುವಂಥದ್ದು. ಇಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಇದು ಯಾವುದೇ ಪರ್ಟಿಕ್ಯುಲರ್ ಉತ್ತರ ಕರ್ನಾಟಕದ ಕಡೆ ತುಂಬ ಥರ ಮಾಡ್ತಾರೆ, ಆ ಸ್ಟೈಲು ಅಂತಲೂ ಹೇಳಲ್ಲ, ಅಥವಾ ಈ ಕಡೆ ಬೆಂಗಳೂರು ಮೈಸೂರು ಕಡೆ ಮಾಡೋ ಸ್ಟೈಲು ಅಂತಲೂ ಹೇಳಲ್ಲ. ಇಲ್ಲಿ ನಮ್ಮನೇಲಿ ನಾನು ಮಾಡುವಂಥ ವಿಧಾನವನ್ನು ತೋರಿಸಿದ್ದೇನೆ. ಬದನೆಕಾಯಿಯನ್ನು ಈ ರೀತಿ ಪ್ಲಸ್ ಆಕಾರದಲ್ಲಿ ಕಟ್ ಮಾಡಿಕೊಂಡು ಉಪ್ಪು ನೀರಿನಲ್ಲಿ ಡಿಪ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಬೀಜ ಕಡಿಮೆ ಇರುವಂತಹ ಎಳೆದಾದಂತಹ ಬದನೆಕಾಯಿನ ತಗೊಳ್ಳಿ, ಚೆನ್ನಾಗಾಗತ್ತೆ. ನಾನು ಈ ರೀತಿ ಹಸಿರು ಬದನೆಕಾಯಿನ ತಗೊಂಡಿದ್ದೀನಿ. ಇದನ್ನು ನೀರಿನಲ್ಲಿ ಮುಳುಗಿಸಿಡೋದ್ರಿಂದ ಬಣ್ಣ ಕಪ್ಪಾಗೋದಿಲ್ಲ ಅಂತ ಅಷ್ಟೇ. ಈಗ ಇದರಲ್ಲಿರುವಂತಹ ನೀರನ್ನೆಲ್ಲ ಬಸಿದುಕೊಂಡು ನಂತರ ಮಾಡಿರುವಂತಹ ಮಸಾಲೆಯನ್ನು ಬದನೆಕಾಯಿಗೆ ತುಂಬ್ಕೋಬೇಕಾಗತ್ತೆ. ಇದನ್ನು ಬದನೆಕಾಯಿ ಎಣ್ಣೆಗಾಯಿ, ತುಂಬಗಾಯಿ ಅಂತೆಲ್ಲ ಹೇಳಿ ಕರೀತಾರೆ. ನಾನು ಆಗಲೇ ಹೇಳ್ದಾಗೆ ಜೋಳದ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಇಷ್ಟ ಆಗೋರಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನ್ನ ಇದನ್ನು ನಾನು ಅನ್ನದ ಜೊತೆ ಸರ್ವ್ ಮಾಡಿದ್ದೆ, ಅದು ಸಹ ತುಂಬಾ ರುಚಿಯಾಗಿ ಇತ್ತು. ನೋಡಿ, ಪೂರ್ತಿಯಾಗಿ ಬದನೆಕಾಯಿಗೆ ನಾನು ಮಸಾಲೆನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಮಸಾಲೆ ನನಗೆ ಉಳಿದಿದೆ. ಇದನ್ನು ಹಾಕೋದ್ರಿಂದ ಏನಾಗುತ್ತೆ, ಬದನೆಕಾಯಿಲಿ ಗ್ರೇವಿ ಜಾಸ್ತಿ ಬರುತ್ತೆ. ಈಗ ಒಂದು ದಪ್ಪ ತಳದ ಬಾಣಲೆಗೆ ಮೂರು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಹೆಸರೇ ಹೇಳೋ ಹಾಗೆ ಎಣ್ಣೆಗಾಯಿ ಆಗಿರೋದ್ರಿಂದ ಇಲ್ಲಿ ಎಣ್ಣೆ ಮಾತ್ರ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಬಾಡಿದ ನಂತರ ನಾವು ಮಸಾಲೆ ತುಂಬಿರುವಂತಹ ಬದನೆಕಾಯಿಗೆ ಎಣ್ಣೆ ತಾಗಬೇಕು. ಆ ರೀತಿ ಇದನ್ನು ಜೋಡಿಸ್ಕೊಳ್ಳಿ, ಈ ರೀತಿಯೇ ಜೋಡಿಸ್ಕೊಳ್ಳಿ, ಒಂದ್ರ ಮೇಲೆ ಒಂದು ಇಡೋಕ್ಕೆ ಹೋಗಬೇಡಿ. ಎಲ್ಲ ಬದನೆಕಾಯಿಗೂ ಎಣ್ಣೆ ತಾಗಬೇಕು. ನಂತರ ಇದನ್ನು ಸಣ್ಣ ಉರಿ ಮಾಡಿ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಒಂದು ಬದಿ ಬೆಂದಿದೆ ಅಂತ ಆದಮೇಲೆ ಇದನ್ನು ಇನ್ನೊಂದು ಬದಿಯಲ್ಲಿ ತಿರುಗಿಸಿ ಹಾಕಬೇಕು. ಚೊಟ್ಟು ಇಟ್ಟು ಈ ರೀತಿ ಬದನೆಕಾಯಿನ ಹೆಚ್ಚೋದ್ರಿಂದ ನಮಗೆ ಚೊಟ್ಟಿನಲ್ಲಿ ಹಿಡಿದು ಈ ರೀತಿ ತಿರುಗಿಸ್ಲಿಕ್ಕೆ ತುಂಬ ಈಸಿ ಆಗುತ್ತೆ. ನಿಮಗೆ ಕೈ ಸುಡತ್ತೆ ಅಂತಾದರೆ ಈ ರೀತಿ ಸ್ಪೂನ್ ತೊಗೊಂಡು ತಿರುಗಿಸ್ಕೊಳ್ಬೋದು. ಎಲ್ಲ ಬದಿಯಲ್ಲೂ ಬದನೆಕಾಯಿ ಬೇಯಬೇಕು, ಅಲ್ಲಿ ತನಕ ಈ ರೀತಿ ತಿರುಗಿಸ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಬದನೆಕಾಯಿ ಬೇಯಲಿಕ್ಕೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಎಳೆದಾಗಿದ್ದರೆ ಚೆನ್ನಾಗಿ ಬೇಗನೆ ಬೆಂದ್ಬಿಡುತ್ತೆ. ಬದನೆಕಾಯಿ ತಂದು ದಿನವೇ ಮಾಡೋದು ಒಳ್ಳೆಯದು, ಯಾಕೆಂದರೆ ತಂದು ನೀವು ಫ್ರಿಜ್ನಲ್ಲಿ ಇಟ್ಬಿಟ್ರಂತೂ ಬದನೆಕಾಯಿ ಬೇಯೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಆದಷ್ಟು ಫ್ರೆಶ್ ಆಗಿರೋ ಬದನೆಕಾಯಿನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಡೆ ತಿರುಗಿಸಿ ನಾನಿವಾಗ ಎಣ್ಣೆಯಲ್ಲೇ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಎಲ್ಲ ಕಡೆ ಚೆನ್ನಾಗಿ ಬೆಂದಿದೆ. ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹಸಿರು ಮಾಗೋ ತನಕ ಬೇಯಿಸ್ಕೋಬೇಕಾಗತ್ತೆ. ಪೂರ್ತಿಯಾಗಿ ಬೆಂದಿದೆ. ಈ ರೀತಿ ದಪ್ಪ ತಳದ ಬಾಣಲೆಯನ್ನು ತಗೊಂಡ್ರೆ ಅದು ಅಡಿ ಸಹ ಹಿಡಿಯೋದಿಲ್ಲ. ನೋಡ್ತಾ ಇರಬೇಕು, ಯಾಕೆಂದರೆ ನೀರು ಹಾಕಿರೋದಿಲ್ವಲ್ಲ, ಬೇಗ ಸೀದು ಹೋಗ್ಬಿಡತ್ತೆ. ಹಾಗಾಗಿ ನಂತರ ಉಳಿದ ಮಸಾಲೆ ಏನಿದೆ ಆ ಮಸಾಲೆಯನ್ನೆಲ್ಲ ನಾನು ಪಲ್ಯಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಶೇಂಗಾ, ಕೊಬ್ಬರಿ ಮತ್ತು ಈರುಳ್ಳಿ ಎಲ್ಲದನ್ನು ರುಬ್ಬಿ ಹಾಕಿರೋದ್ರಿಂದ ಇದು ಒಳ್ಳೆ ಗಟ್ಟಿಯ ಹದಕ್ಕೆ ಸಹ ಬರುತ್ತೆ.
ಈಗ ಇದಕ್ಕೊಂದು ದೊಡ್ಡ ಕಪ್ಪಿನಷ್ಟು ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಮಿಕ್ಸರ್ ಜಾರ್ಗೆ ಮಸಾಲೆ ರುಬ್ಬಿದೀವಲ್ಲ ಆ ನೀರನ್ನೆಲ್ಲ ಹಾಕಿ ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಈ ಟೈಮ್ನಲ್ಲಿ ಉಪ್ಪು ಅಥವಾ ಖಾರ ಅಥವಾ ಸಿಹಿ ಏನಾದರೂ ಬೇಕಾದರೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಒಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ತಯಾರಾಗುತ್ತೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕಡೆಯಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಬದನೆಕಾಯಿ ಸಹ ಹದವಾಗಿ ಬೆಂದಿದೆ, ಗ್ರೇವಿ ಸಹ ಚೆನ್ನಾಗಿ ಗಟ್ಟಿಯಾಗಿ ಇದೆ. ಈ ಹದದಲ್ಲಿದ್ದರೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆ ಬಡಿಸ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೆದುವಾಗಿ ಬದನೆಕಾಯಿನ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ತಯಾರಾಯಿತು. ನಾನಿದನ್ನು ಇವತ್ತು ರೊಟ್ಟಿ ಚಪಾತಿ ಜೊತೆ ಅಲ್ಲ, ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ.